ಸಕಲೇಶ್ಪುರದ ಆನೆಗಳನ್ನ ಶಿವಮೊಗ್ಗದ ಸಕ್ರೆಬೈಲ್ ಕ್ಯಾಂಪ್ ನಲ್ಲೂ ಸಹ ನೋಡ್ಬೋದು. ನೀವೀಗ ನೋಡ್ತಾ ಇದ್ದೀರಾ, ಎರಡ್ ಸಾವಿರದ ಹದಿನೆಂಟರಲ್ಲಿ ಕ್ಯಾಪ್ಚರ್ ಆದಂತ ಕೇಶವ ಎಂಬ ಹೆಸರಿನ ಆನೆ ಕ್ಯಾಪ್ಚರ್ ಆದಂತ ಟೈಮ್ ನಲ್ಲಿ ಎರಡು ಕಣ್ಣುಗಳು ಇರೋದಿಲ್ಲ, ಕ್ಯಾಪ್ಚರ್ ಮಾಡ್ತಾರೆ. ಆದ್ರೂ ಕೂಡ ಈ ಒಂದು ಆನೆ ತನ್ನ ಒಂದು ವಾಸನೆ ಗ್ರಹಿಸುವ ಮೂಲಕ ತಿರುಗಾಡುತ್ತೆ, ಸುತ್ತಾಡುತ್ತೆ. ಸೂಪರ್ ಆಗಿರುವಂತ ಆನೆ ಅಂತಾನೆ ಹೇಳ್ಬೋದು. ಇನ್ನು ನಮ್ಮ ಸೋಮಣ್ಣ, ಬಾಲಣ್ಣ, ಬಹದ್ದೂರ್, ಸಾಗರ್ ಇವೆಲ್ಲವೂ ಕೂಡ ಕುಮ್ಕಿ ಆನೆಗಳು. ನೋಡ್ತಾ ಇರ್ಬೋದು ನಮ್ಮ ಸಾಗರ್ ಆನೆನ, ತುಂಬಾ ಚೆನ್ನಾಗಿರುವಂತ ಆನೆ ಸಕ್ರೆಬೈಲ್ ಕ್ಯಾಂಪ್ ನಲ್ಲಿ. ಈ ಒಂದು ಆನೆ ಸುಮಾರು ಹತ್ತು ವರ್ಷಗಳ ಕಾಲ ದಸರಾದಲ್ಲಿ ಜಂಬೂ ಸವಾರಿ, ಶಿವಮೊಗ್ಗದ ದಸರಾದಲ್ಲಿ ಕೂಡ ಭಾಗಿಯಾಗಿರುವಂತ ಆನೆ. ಮತ್ತೆ ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಕ್ಯಾಪ್ಚರ್ ಆಗಿರುವಂತ ಆನೆ ಇದು. ತುಂಬಾನೇ ಕುಮ್ಕಿ ಸ್ಪೆಷಲಿಸ್ಟ್. ಮತ್ತೆ ಅಭಿಮನ್ಯುಗೆ ಅರ್ಜುನಗೆಲ್ಲ ಯಾವ ರೀತಿ ಹೆಸರು ಕ್ರೇಜ್ ಇದೆ ಶಿವಮೊಗ್ಗ ಭಾಗದಲ್ಲಿ, ಈ ಒಂದು ಆನೆಗೂ ಕೂಡ ತುಂಬಾನೇ ಕ್ರೇಜ್, ತುಂಬಾ ಜನ ಇಷ್ಟಪಡ್ತಾರೆ. ನಮ್ಮ ಅರ್ಜುನನ್ನ ನೋಡ್ತಾ ಇರಬಹುದು, ಚಿಕ್ಕ ವಯಸ್ಸಿನ ಚಿಕ್ಕ ಏಜ್ ನ ಒಂದು ಆನೆ ಅರ್ಜುನ, ಸುಮಾರೊಂದು ಹದಿನೈದರಿಂದ ಹದಿನಾರು ವರ್ಷ. ಸಖತ್ತಾಗಿ ಟ್ರೈನಿಂಗ್ ಅನ್ನ ಕೊಟ್ಟಿದ್ದಾರೆ. ಮತ್ತೆ ಈ ಒಂದು ಆನೆ ಅಲ್ಲೇ ಹುಟ್ಟಿ ಬೆಳೆದಿರುವಂತ ಆನೆ ಇದಾಗಿರುತ್ತೆ. ಒಳ್ಳೊಳ್ಳೆ ಆನೆಗಳನ್ನ ಸಕ್ರೆಬೈಲ್ ಕ್ಯಾಂಪ್ ನಲ್ಲೂ ಸಹ ನೋಡಬಹುದಾಗಿರುವಂತದ್ದು. ಜೂನಿಯರ್ ಅರ್ಜುನ ಅಂತ ಈ ಒಂದು ಆನೆಗೆ ಹೆಸರಿಟ್ಟಿರ್ತಾರೆ. ಅಭಿಮನ್ಯು ಅಂತ ಕೂಡ ಇತ್ತು, ಅದನ್ನ ಆಂಧ್ರ ಕ್ಯಾಂಪ್ಗೆ ಕಳ್ಸಿಕೊಡ್ತಾರೆ. ಜೂನಿಯರ್ ಅರ್ಜುನ ಸಕ್ರೆಬೈಲ್ ನೋಡ್ಬೋದು. ಸಖತ್ತಾಗಿ ಟ್ರೈನಿಂಗ್ ಕೊಟ್ಟಿದ್ದಾರೆ. ಎರಡು ಕಾಲು ಎತ್ತಿ ನಿಂತ್ಕೊಳ್ಳುವಂಥದ್ದು, ಸೊ ಈ ರೀತಿ ಹಿಂದೆ ಮುಂದೆ ಕಾಲೆತ್ತುವಂಥದ್ದು, ನೆಗೆಯುವಂಥದ್ದು, ಸೊ ಈ ರೀತಿ ಎಲ್ಲ ಒಂದು ಮಾವುತ ಟ್ರೈನಿಂಗ್ ಅನ್ನ ಕೊಟ್ಟಿದ್ದಾರೆ. ನಿಜಕ್ಕೂ ಬಹಳಷ್ಟು ನೋಡಕ್ಕೇನೆ ಖುಷಿ ಆಗುತ್ತೆ. ಸಖತ್ತಾಗಿರುವಂತ ಆನೆ ಜೂನಿಯರ್ ಅರ್ಜುನ. ಫ್ಯೂಚರ್ಗೆ ಒಳ್ಳೊಳ್ಳೆ ಕುಮ್ಕಿ ಟೀಮ್ ರೆಡಿ ಆಗಿದೆ. ಈಗಾಗ್ಲೇ ಶಿವಮೊಗ್ಗದಲ್ಲಿ ಒಳ್ಳೆ ಕುಮ್ಕಿ ಟೀಮ್ ಇದೆ. ಬಟ್ ಇವೆಲ್ಲವೂ ಕೂಡ ಯಂಗ್ಸ್ಟರ್ಸ್, ಇನ್ನ ಬೆಳಿಬೇಕಾಗಿರುವಂತ ಆನೆಗಳು. ಫ್ಯೂಚರ್ ಸುಮಾರೊಂದು ಹತ್ತೈದು ಹತ್ತು ಹದಿನೈದು ವರ್ಷಗಳ ಬಳಿಕ ಸಖತ್ತಾಗಿರುವಂತ ಒಂದು ಕುಮ್ಕಿ ಟೀಮ್ ಆಗೇ ಆಗುತ್ತೆ. ಸೋಮಣ್ಣ ಆನೆಯನ್ನು ಸಹ ನೋಡ್ತಾ ಇರ್ಬೋದು, ಒಳ್ಳೆ ರೀತಿಯಲ್ಲಿ ಪರ್ಸನಾಲಿಟಿ ಇದೆ. ಯಾವ ಒಂದು ಕುಮ್ಕಿ ಕಾರ್ಯಾಚರಣೆಯನ್ನ ಮಾಡಿದ್ರು ಕೂಡ ಸಾಗರ್ ಆನೆಯ ಜೊತೆಗೆ ಸಾಗರಿಗ ಅಲ್ಲಿ ಕಾಲ್ ಕಟ್ಟೋದ್ರಲ್ಲಿ ಬ್ಯುಸಿ ಆಗಿರ್ತಾನೆ. ಬಟ್ ಈ ಒಂದು ಆನೆನ ಬಳಸ್ಕೋತಾರೆ. ಈಗ ಸೋಮಣ್ಣ ಆಗಿರ್ಬೋದು, ಬಾಲಣ್ಣ, ಬಹದ್ದೂರ್ ಆನೆಗಳನ್ನ ಬಳಸ್ಕೊಂಡು ಕಾರ್ಯಾಚರಣೆಯನ್ನ ಮಾಡ್ತಾರೆ. ಈ ಒಂದು ಆನೆನೂ ಕೂಡ ಅಭಿಮನ್ಯುನ ಹಿಡಿದಿರುವಂತದ್ದು ಎರಡ್ ಸಾವಿರದ ಹದಿನೆಂಟರಲ್ಲಿ. ಸೂಪರ್ ಆಗಿರುವಂತ ಆನೆ ನೋಡ್ತಾ ಇರ್ಬೋದು. ಸೋಮಣ್ಣ ಎಂಬ ಒಂದು ಹೆಸರಿನ ಆನೆ ಇದಾಗಿರುತ್ತೆ. ಸಿಕ್ಕಾಪಟ್ಟೆ ಒಳ್ಳೊಳ್ಳೆ ಕಾರ್ಯಾಚರಣೆಯಲ್ಲಿ ಭಾಗಿಯಾಗಿರುವಂತ ಆನೆಗಳೆಲ್ಲವೂ ಕೂಡ ಮಿಸ್ ಮಾಡದೆ ನೆಕ್ಸ್ಟ್ ಟೈಮ್ ಸಕ್ರೆಬೈಲ್ಗೆ ಹೋದ್ರೆ ತಪ್ಪದೆ ನೋಡ್ಲೇಬೇಕು. ಒಳ್ಳೊಳ್ಳೆ ಆನೆಗಳನ್ನ ಸಕ್ರೆಬೈಲಲ್ಲಿಯೂ ಕೂಡ ನಿಲ್ಲಿಸಿರ್ತಾರೆ. ಮತ್ತೆ ಅಲ್ಲೂ ಕೂಡ ಕ್ಯಾಂಪ್ ಟೈಮಿಂಗ್ಸ್ ಎಂಟೂವರೆಯಿಂದ ಮಧ್ಯಾಹ್ನ ಒಂದ್ ಗಂಟೆ ತನಕ, ನಂತರದಲ್ಲಿ ಕಾಡಿಗೆ ಬಿಟ್ಬಿಡ್ತಾರೆ. ಮತ್ತಿನ ನೆಕ್ಸ್ಟ್ ಮಾರನೇ ದಿನಾನೇ ಮತ್ತೆ ಅಲ್ಲಿ ಆನೆಗಳಿಗೆ ಸ್ನಾನ ಮಾಡಿಸುವಂತದ್ದು ಎಲ್ಲವನ್ನು ಕೂಡ ಮಾಡ್ಬೋದು. ನೋಡ್ತಾ ಇರ್ಬೋದು ಮಾವುತರು ಕಂಪ್ಲೀಟ್ ಆಗಿ ಅಲ್ಲೂ ಕೂಡ ಒಳ್ಳೆ ಟ್ರೈನ್ಡ್ ಮಾವುತರು ಇರ್ತಾರೆ, ಚೆನ್ನಾಗಿ ಕೂಡ ಪಳಗ್ಸಿರ್ತಾರೆ. ಈ ರೀತಿ ಇಲ್ಲಿ ಸ್ನಾನಕ್ಕೆ ವ್ಯವಸ್ಥೆ ಇಲ್ಲೇ ನದಿ ಇದೆಯಲ್ಲ, ಜನರು ಕೂಡ ಹೋಗಿ ಅಲ್ಲಿ ಆನೆಗಳಿಗೆ ಸ್ನಾನವನ್ನ ಮಾಡಿಸ್ಬೋದು.
ಇದರಲ್ಲೇನು ಫುಲ್ ಬ್ಲ್ಯಾಕ್ ಬಿದ್ದಿದೆ.
ಒಳ್ಳೆ ಕಾರ್ಯಾಚರಣೆಯಲ್ಲಿ ಬಳಸ್ಕೊಳ್ಳುವಂತ ಆನೆಗಳೆಲ್ಲವೂ ಕೂಡ ಇದಾವೆ.
ಇನ್ನ ಕುಂತಿ ಮತ್ತೆ ಭಾನುಮತಿ ಎಂಬ ಹೆಸರಿನ ಹೆಣ್ಣಾನೆಯನ್ನು ಕೂಡ ನೋಡ್ತಾ ಇರ್ಬೋದು. ಇನ್ನ ಮರಿ ಆನೆ ಧ್ರುವ ಅಂತ ಕೂಡ ಇದೆ. ಇನ್ನ ಐರಾವತ ಅಂತ ಒಂದು ಆನೆ ಇದೆ, ಅದು ಕೂಡ ಸಿಕ್ಕಿರುವಂತದ್ದು ಮೂರು ತಿಂಗಳ ಮರಿದಂತ ಟೈಮ್ ನಲ್ಲಿ. ಅದ್ ಬಿಟ್ರೆ ಡಾಕ್ಟರ್ ರಾಜ್ಕುಮಾರ್ ಅವರು ಕೂಡ ಬಂದು ಗಂಧದ ಗುಡಿ ಸಿನಿಮಾಗೋಸ್ಕರ ಶೂಟಿಂಗ್ ಎಲ್ಲ ಮಾಡಿರ್ತಾರೆ ಸಕ್ರೆಬೈಲ್ ಕ್ಯಾಂಪ್ಗೆ. ಸೊ ಅಲ್ಲೂ ಕೂಡ ಒಂದು ಆನೆನ ಮಾತನಾಡಿಸ್ತಾ ಇರ್ತಾರೆ. ಸೊ ಫೋಟೋವನ್ನೆಲ್ಲ ತೆಗೆಸ್ಕೋತಾ ಇರ್ತಾರೆ, ವಿಡಿಯೋವನ್ನೆಲ್ಲ ಮಾಡಿರ್ತಾರಲ್ಲ, ಆ ಒಂದು ಆನೆಗೆ ಪುನೀತ್ ಅಂತ ಕೂಡ ಹೆಸರಿಟ್ಟಿರ್ತಾರೆ ಅಪ್ಪು ಅವರ ಒಂದು ನೆನಪಿಗಾಗಿ. ಅದು ಕೂಡ ಈ ಕ್ಯಾಂಪ್ ನಲ್ಲಿ ಚೆನ್ನಾಗಿದೆ. ಸೊ ಈ ರೀತಿ ಒಳ್ಳೊಳ್ಳೆ ಆನೆಗಳನ್ನ ಸಕ್ರೆಬೈಲ್ಗೆ ಬಂದ್ರೆ ನೋಡ್ಬೋದು. ಮಳೆಯು ಕೂಡ ಜಾಸ್ತಿ ಇದೆ. ಅದೇ ರೀತಿ ಒಂದು ಒಳ್ಳೆ ಪರಿಸರ ಸಕ್ರೆಬೈಲು ಸುತ್ತಮುತ್ತ ಕಾಡುಗಳಿಗೆ ಆನೆಗಳನ್ನ ಬಿಟ್ಬಿಡ್ತಾರೆ. ಸೊ ಕ್ಯಾಂಪ್ ಟೈಮಿಂಗ್ಸ್ ಎಂಟೂವರೆಯಿಂದ ಸ್ಟಾರ್ಟ್ ಆಗಿ ಒಂದು ಗಂಟೆಯ ತನಕ ಒಂದು ಕ್ಯಾಂಪ್ ಟೈಮಿಂಗ್ಸ್ ಇರುತ್ತೆ. ಎಲ್ಲರೂ ಕೂಡ ಬಂದು ತುಂಬಾ ಚೆನ್ನಾಗಿ ಆನೆಗಳನ್ನ ನೋಡಿ ಫೀಡಿಂಗ್ ಅನ್ನ ಸಹ ಕೊಡ್ಬೋದು.
ಕೇರಳ ಇದು ಆಂಧ್ರ ಸಾರಿ.
ಅದ್ ಬಿಟ್ರೆ ಸ್ನಾನವನ್ನ ಸಹ ಮಾಡಿಸ್ಬೋದು.
ಒಳಮೇಲೆ ಹ್ಞೂ ಹಾಂ, ಆಂಧ್ರ ಸಾರಿ.
ಇಷ್ಟೊಂದು ಚಾರ್ಜಸ್ ಇರುತ್ತೆ. ಇಲ್ಲಿ ಆನೆಗಳಿಗೆ ಪ್ರತ್ಯೇಕವಾಗಿ ನೋಡಿ ಇಲ್ಲಿ ಹುಲ್ಲಾಗಿರ್ಬೋದು ಎಲ್ಲವನ್ನೂ ಕೂಡ ಸ್ಟೋರೇಜ್ ಮಾಡಿರ್ತಾರೆ. ಈ ರೀತಿ ಆನೆಗಳಿಗೆ ಸ್ನಾನವನ್ನ ಸಹ ಮಾಡಿಸ್ಬೋದು, ನೋಡ್ತಾ ಇರ್ಬೋದು.
ಮುಟ್ಟು ಮುಟ್ಟು ಮುಟ್ಟು. ಹೋಗು, ಏನು ಮಾಡಲ್ಲ, ಹೋಗು, ಮುಟ್ಟು. ಮುಂದೆ ನೋಡು, ಮುಂದೆ ಹೋಗು, ಇನ್ನೊಂದು ಹೆಜ್ಜೆ ಮುಂದೆ ಹೋಗು, ಮುಂದೆ ಹೋಗು. ಹಾ ಹಾ ಮತ್ತೆ ಇಲ್ಲಿದೆ ಅವ್ರ ಹತ್ರ ಇದೆ.
ನೋಡಿ ಈಗ ಸೂಪರ್ ಆಗಿರುವಂತ ಆನೆ ಸದ್ಯಕ್ಕೆ ಸಿಕ್ಕಾಪಟ್ಟೆ ಸೆನ್ಸೇಷನ್ ಅಂತ ಹೇಳ್ಬೋದು. ಎಲ್ರೂ ಕೂಡ ಅಶ್ವತ್ಥಮ್ಮನ ಕಾಯ್ತಾ ಇರ್ತಾರೆ ನೋಡ್ಬೇಕು ಅಂತ. ಸಖತ್ತಾಗಿರುವಂತ ದಂತ ಇದು ಕೂಡ ಚಿಕ್ಕಮಗಳೂರು ಭಾಗದಲ್ಲೇ ಸೆರೆ ಹಿಡಿದಿರುವಂತ ಆನೆ ಇದು. ಅಂದ್ರೆ ಅರ್ಜುನ ಕೂಡ ಈ ಒಂದು ಆನೆನ ಸೆರೆ ಹಿಡಿಯುವಂತ ಟೈಮ್ ನಲ್ಲಿ ಭಾಗಿಯಾಗಿದ್ದಂತೆ. ನೋಡಿ ಎಷ್ಟು ಸಖತ್ತಾಗಿದ್ದಾನೆ ಅಶ್ವತ್ಥಮ್ಮ ಅಂತ. ಚಿಕ್ಕಮಗಳೂರು ಭಾಗದಲ್ಲಿ ಹಿಡಿದಂತ ಒಂದು ಆನೆನ ಸಕ್ಕರೆಬೈಲ್ಗೆ ತಂದು ಪಳಗಿಸ್ತಾರೆ.
ಪವಿ ತೋರಿಸ್ಬೇಕು ಶ್ರೀ ಚಪ್ಪಲ್ ಮೇಲೆ ಬಿಡುತ್ತಾನೆ.
ಅದಕ್ಕ ಚಿಕ್ಕದು ಪಾಪ ಚಿಕ್ಕದ ಹತ್ರ ಅಂತ ಹೋಯ್ತಾ.
ಅರ್ಜುನ ಬಂದಿದ್ದಾನೆ.